ಶುಭಾಶಯಗಳು. ಲಿಮ್ರಾ ಗ್ರೂಪ್ ಆಫ್ ಕರ್ನಾಟಕ ಆಯೋಜಿಸಿದ ಮಾದಕ ಮುಕ್ತ ಭಾರತದ ಪರಿಕಲ್ಪನೆ. ಹೌದು, ಇದೀಗ ತಾನೇ ದೇರಳಕಟ್ಟೆಯಿಂದ ಆರಂಭಿಸಿದ ಕಾಲು ನಡಿಗೆ ಪಾದಯಾತ್ರೆಯು ಮಿನಿ ವಿಧಾನಸೌಧದ ಬಳಿ ನಡೆದುಕೊಂಡೇ ಹೋಗುವಂತಹ ಸಾಹಸ. ಉಲಮಾಗಳು, ಸ್ವಾಮೀಜಿಗಳು, ಚರ್ಚ್ ಫಾದರ್ಗಳು, ಅದೇ ರೀತಿ ಎಲ್ಲರೂ ಕೂಡ ಮಸೀದಿಯ ಆಡಳಿತ ವೃಂದಗಳು, ಅದೇ ರೀತಿ ಮುತಾಲಿಂ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಭಾಗವಹಿಸಿದ ಈ ಕಾರ್ಯಕ್ರಮದಲ್ಲಿ ಇದೀಗ ಯೆನೆಪೋಯ ಮೆಡಿಕಲ್ ಕಾಲೇಜಿನ ಮುಂಭಾಗದಲ್ಲಿ ನಾವು ತಲುಪಿದ್ದೇವೆ. ಇಲ್ಲಿ ಮಾದಕತೆ ವ್ಯಸನದ ಉಗ್ರತೆ, ಸರ್ಕಾರದ ಜವಾಬ್ದಾರಿಗಳು, ನಾಗರಿಕರ ಮುಂದಿರುವ ಸವಾಲುಗಳು ಎಲ್ಲವನ್ನು ಮೆಟ್ಟಿ ನಿಲ್ಲುವ ವಿಧಾನದ ಬಗ್ಗೆ ಕೇವಲ ಐದು ನಿಮಿಷಗಳಲ್ಲಿ ಮನ ಮುಟ್ಟುವಂತೆ ರಾಜ್ಯ ಉಲೆಮಾ ಒಕ್ಕೂಟದ ನಾಯಕ ಎಸ್ ಟಿ ಮೊಹಮ್ಮದ್ ದಾರಿಮಿ, ಖ್ಯಾತ ಚಿಂತಕರು ಮಾತನಾಡುತ್ತಾರೆ. ತಮಗಿದು ಆದರದ.
ಮಾಡಿಕೊಂಡು ಸಮಾಜ ಮತ್ತು ಭವಿಷ್ಯತ್ಗಳಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಾವು ಇದನ್ನು ಸರಿಪಡಿಸಲಿಕ್ಕೆ ಪ್ರಯತ್ನ ಪಡಬಹುದು. ಆದರೆ ಪ್ರಯತ್ನದ ಪ್ರತಿರೂಪ ನಿಮ್ಮ ಮನೆ, ಅವರವರ ಮನೆಯಲ್ಲಿರುವಂತಹ ಮಕ್ಕಳನ್ನು ಅವರನ್ನು ಸ್ವಾಧೀನ ತೆಗೆದುಕೊಂಡು ತಂದೆ ತಾಯಿ ಇರ್ಬೋದು, ಹಿರಿಯರು ಇರ್ಬೋದು, ನೀವು ಅವರ ಮಕ್ಕಳನ್ನು ವಿಚಾರಿಸಿ ಆ ಮಕ್ಕಳಿಗೆ ಸರಿಯಾದ ರೀತಿಯನ್ನು ನೀತಿ ಬೋಧಿಸಿದರೆ ಮಾತ್ರ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಸಮಾಜಕ್ಕೆ ಗುಣ ಆಗಬಹುದು ಎಂಬುದನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮುಂದೆ ಹೋಗ್ತಾ ಇದ್ದಾರೆ. ನಿಮಗೆ ಗೊತ್ತಿತ್ತು ನಮ್ಮ ಪರಿಸ್ಥಿತಿ. ಈ ಪರಿಸರದಲ್ಲಿ ಬಹಳ ಶಾಂತಿ ಸಮಾಧಾನದಿಂದ ನಡೆಯುವಂತಹ ದೇರಳಕಟ್ಟೆ. ನಾನು ಯಾವತ್ತೂ ಹೇಳುವುದುಂಟು, ದೇರಳಕಟ್ಟೆ ಇದುವರೆಗೆ.
ವಿದ್ಯಾವಂತರಿಗೆ ಉದ್ಯೋಗ ನೀಡಿ, ಮಾದಕತೆಯಿಂದ ಪಾರು ಮಾಡಿ.
ಈಗ ನಮ್ಮ ಈ ಪಾದಯಾತ್ರೆಯ ಮುಖ್ಯ ಉಸ್ತಾದರಾದಂತಹ ಇರ್ಫಾನ್ ಉಸ್ತಾದ್ ಹಾಗೆ ಈಗ ಪಾದಯಾತ್ರೆಯನ್ನು ಆರಂಭಿಸ್ತಾ ಇದ್ದಾರೆ. ಶುಭವಾಗಲಿ, ಶುಭವಾಗಲಿ, ಪಾದಯಾತ್ರೆ ಶುಭವಾಗಲಿ, ಮುಕ್ತವಾಗಲಿ, ಮುಕ್ತವಾಗಲಿ, ಮಾದಕತೆಯು ದೇಶದಿಂದ ಮುಕ್ತವಾಗಲಿ.
ಕರ್ನಾಟಕ ಆಯೋಜಿಸುವ ಮಾದಕ ವ್ಯಸನದ ವಿರುದ್ಧ ಜನಜಾಗೃತಿ ಸಭೆ ದೇರಳಕಟ್ಟೆ ಜಂಕ್ಷನ್ನಿಂದ ಪ್ರಾರಂಭ ಪಡೆದು ಮಂಗಳೂರು ಡಿಸಿ ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ. ಸರ್ವರಿಗೂ ಆತ್ಮೀಯ ಸ್ವಾಗತ, ಪ್ರೀತಿಯ ಆಮಂತ್ರಣ.
ಹಿಡಿಯಣ
ಜಾಕಿರ್ ಹುಸೈನ್ ಉಚ್ಚಿಲ, ಕರ್ನಾಟಕ ಮುಸ್ಲಿಂ ಬಾಂಧವ್ಯ ವೇದಿಕೆಯ ಡೈರೆಕ್ಟರ್ ಅವರು ಕೂಡ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರನ್ನ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡುತ್ತೇನೆ. ಅದೇ ರೀತಿ ಕೆ ಇ ರಜ್ವಿ ಸರ್, ಸಾಮಾಜಿಕ ಚಿಂತಕ, ಅದೇ ರೀತಿ ಹೋರಾಟಗಾರ, ಅವರು ಕೂಡ ನಮ್ಮ ಜೊತೆಗೆ ಸೇರಿಕೊಂಡಿದ್ದಾರೆ. ಅವರನ್ನ ಸ್ವಾಗತಿಸ್ತಾ ಅಬ್ದುಲ್ ಖಾದರ್ ನಾವು, ಹೌದು, ಯುವ ಹೋರಾಟಗಾರ, ತಮ್ಮ ಶಿಕ್ಷಣ ಕೇಂದ್ರದಿಂದ ಮಾದಕ ದ್ರವ್ಯ ವ್ಯಸನದ ವಿರುದ್ಧ ಜಾಗೃತಿ ಅಭಿಯಾನಕ್ಕೆ ಬೆಂಬಲ ಸೂಚಿಸಿಕೊಂಡು ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಮುಡಿಪು ಇಲ್ಲಿನ ಡೈರೆಕ್ಟರ್ ಅಬ್ದುಲ್ ಖಾದರ್ ನಾವೂರ್ ಸರ್ ತನ್ನ ವಿದ್ಯಾರ್ಥಿಗಳನ್ನು ಮತ್ತು ಸಿಬ್ಬಂದಿಗಳ ಜೊತೆ ಇಲ್ಲಿಗೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಇದಕ್ಕೆ ಸ್ವಾಗತವನ್ನು ಬಯಸ್ತಾ ಮುಂದಿನ ಕಾರ್ಯಕ್ರಮ ನಮ್ಮ ಸಾಮಾಜಿಕ
ನಮ್ಮ ನಮ್ಮೆಲ್ಲ ಯುವಕರಿಗೆ, ಯುವತಿಯರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. ಈ ರೀತಿಯಾದ ಕಾರ್ಯಕ್ರಮಗಳಾದಾಗ ಆ ಕಾರ್ಯಕ್ರಮದ ಏನು ಔಚಿತ್ಯತೆ ಏನಿದೆ, ಆ ಕಾರ್ಯಕ್ರಮದ ಮಹತ್ವ ಏನಿದೆ, ಇದೆಲ್ಲವನ್ನು ಕೂಡ ತಿಳ್ಕೊಂಡು ತಾವು ತಮ್ಮ ಜೀವಮಾನದಲ್ಲಿ ಈ ರೀತಿಯ ಬಲಿಯಾಗದ ರೀತಿಯಲ್ಲಿ ಒಂದು ಒಳ್ಳೆಯ ಸಮಾಜದಲ್ಲಿ ನಾನು ಯಾವತ್ತೂ ಹೇಳಲಿಕ್ಕಿದೆ, ನಾವು ಯಾವುದೇ ಕಾರ್ಯಕ್ರಮ ಅಥವಾ ವ್ಯವಸ್ಥೆ ಮಾಡದಿದ್ರು ಕೂಡ ಅದು ದೇವರ ಮೆಚ್ಚುವ ಕಾರ್ಯಕ್ರಮ ಆಗಿರ್ಬೇಕು ಅಂತ. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಒಂದೇ.